ಬೀದರ್ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಜ್ಯ ಸರ್ಕಾರದಿಂದ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಓಲೈಕೆ ಹಾಗೂ ತುಷ್ಟೀಕರಣ ರಾಜಕಾರಣ, ರಾಜ್ಯದ ಉಪಮುಖ್ಯಮಂತ್ರಿ ಹಾಗೂ ರಾಜ್ಯ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ಸಂವಿಧಾನದ ಬಗ್ಗೆ ಹೇಳಿಕೆ ನೀಡಿರುವುದನ್ನ, ಎಸ್ಸಿ ಎಸ್ಟಿ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿರುವುದನ್ನ ವಿರೋಧಿಸಿ ಹಾಗೂ ರಾಜ್ಯದ ಸ್ಪೀಕರ್ ಅವರಿಂದ ಬಿಜೆಪಿ ಪಕ್ಷದ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿರುವ ಕೃತ್ಯವನ್ನ ಖಂಡಿಸಿ ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಬಿಜೆಪಿಗರಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಸಂವಿಧಾನ ವಿರೋಧಿ ರಾಜ್ಯದ ಉಪಮುಖ್ಯಮಂತ್ರಿಗೆ ಧಿಕ್ಕಾರವೆಂದು, ತುಷ್ಟೀಕರಣ ರಾಜಕಾರಣ ಮಾಡುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರ ಎಂದು, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವೆಂದು ಬಿಜೆಪಿಗರು ಘೋಷಣೆ ಕೂಗಿದರು. ಸಂವಿಧಾನ ಬದಲಾವಣೆ ಮಾಡುತ್ತೇನೆ ಎಂದು ಅವಹೇಳನಕಾರಿ ಹೇಳಿಕೆ ನೀಡಿದ ಡಿಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹಿಸಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ಹೊರಹಾಕಿದರು. ಸುಟ್ಟ ಪ್ರತಿಕೃತಿಯನ್ನ ಪೊಲೀಸರು ನಂದಿಸಲು ಹರಸಾಹಸ ಪಡಬೇಕಾಯಿತು. ಅಂತಹ ಸಂದರ್ಭದಲ್ಲಿಯೂ ಕೂಡ ಬಿಜೆಪಿಗರು ಪ್ರತಿಕೃತಿಯನ್ನ ಕಾಲಿನಿಂದ ಒದೆಯುವ ಮೂಲಕ ಡಿಕೆ ಶಿವಕುಮಾರ್ಗೆ ಹೇಳಿ ಧಿಕ್ಕಾರ ಎಂದು ಕೂಗಿದರು. ಮುಖ್ಯವಾಗಿ ಮುಸ್ಲಿಮರ ಓಲೈಕೆಗಾಗಿ ನಾಲ್ಕು ಪ್ರತಿಶತದಷ್ಟು ಮತೀಯ ಮೀಸಲಾತಿ ನೀಡಲು ಹೊರಟಿದ್ದ ಕಾಂಗ್ರೆಸ್ ಬಹುಸಂಖ್ಯಾತರ ವಿರೋಧಿ ಎಂದು ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ಮೀಸಲಾತಿ ನೀಡಲು ಸಂವಿಧಾನ ಬೇಕಾದರೂ ಬದಲಾವಣೆ ಮಾಡ್ತೇವೆ ಎಂದು ಹೇಳುವ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನಾವು ವಿರೋಧಿಸುತ್ತೇವೆ. ಒಂದೆಡೆ ರಾಹುಲ್ ಗಾಂಧಿ ಸಂವಿಧಾನ ಸಂರಕ್ಷಣೆಗಾಗಿ ಹೋರಾಟ ಮಾಡಿದ್ರೆ, ಇನ್ನೊಂದೆಡೆ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಂವಿಧಾನ ಬದಲಾವಣೆ ಮಾಡ್ತೀವಿ ಎಂದು ಹೇಳಿಕೆ ನೀಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದರು. ಇವತ್ತು ನಿಜವಾಗಿ ಸಂವಿಧಾನಕ್ಕೆ ಯಾರಿಗಾದರೂ ಸಂಕಟ ಇದೆ ಅಂದ್ರೆ ಅದು ಕಾಂಗ್ರೆಸ್ನವರಿಂದ ಮಾತ್ರ ಎಂದು ಬಿಜೆಪಿಗರು ಮಾತನಾಡಿ ತಿಳಿಸಿದರು. ಹದಿನಾಲ್ಕು ಶಾಸಕರನ್ನ ಅಮಾನತು ಮಾಡಿರುವ ಆದೇಶವನ್ನ ಸಭಾಪತಿಗಳು ಕೂಡಲೇ ಹಿಂಪಡೆಯಬೇಕು ಹಾಗೂ ಸಂವಿಧಾನಕ್ಕೆ ಅಪಮಾನ ಮಾಡಿದ ಡಿಕೆ ಶಿವಕುಮಾರ್ ಅವರನ್ನ ಅವರ ಸ್ಥಾನದಿಂದ ಕಿತ್ತೊಗೆಯಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಕೇಂದ್ರ ಸಚಿವರಾದ ಭಗವಂತ ಖೂಬಾ, ಶಾಸಕ ಶರಣು ಸಲಗರ್, ಶಾಸಕ ಸಿದ್ದು ಪಾಟೀಲ್, ಈಶ್ವರ್ ಸಿಂಗ್ ಠಾಕೂರ್, ಸೋಮಶೇಖರ್ ಬಿ ಪಾಟೀಲ್, ಬಾಬು ಬಾಲಿ, ಶಾಕುಂತಲ ಬೆಲ್ದಾಳೆ, ಗುರುನಾಥ್ ಜಾಂತಿಕರ್, ಉಲ್ಲಾಸಿನಿ ಮುದಾಳಿ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತು ನಮ್ಮ ಹದಿನೆಂಟು ಶಾಸಕರುಗಳನ್ನ ಅಮಾನತು ಮಾಡುವ ಮುಖಾಂತರ ಮತ್ತೊಮ್ಮೆ ಕಾಂಗ್ರೆಸ್ ಸಾಬೀತುಪಡಿಸಿದೆ, ನಾವು ಯಾವುದೇ ರೀತಿಯಿಂದ ಸಂವಿಧಾನಕ್ಕೆ ಗೌರವ ಕೊಡಲ್ಲ ಅಂತೇಳಿ. ಆರು ತಿಂಗಳ ಅಮಾನತು ಮಾಡಿದ್ದು ಯಾವತ್ತೂ ಕೂಡ ಈ ರಾಜ್ಯದ ವಿಧಾನಸಭೆಯಲ್ಲಿ ನಡೆದಿರಲಿಲ್ಲ. ಆದರೆ ಇವತ್ತಿನ ಸಭಾಪತಿಗಳು ಈ ರೀತಿ ಮಾಡಿದ್ದು ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಮತ್ತೆ ನಾಲ್ಕು ಪರ್ಸೆಂಟ್ ಮತೀಯ ರಿಸರ್ವೇಶನ್ ಕೊಡುವಂತ ನಿರ್ಣಯಕ್ಕೆ ಬಂದಿದ್ದು ಕಾಂಗ್ರೆಸ್ ತೋರಿಸ್ಕೊಟ್ಟಿದೆ, ನಾವು ಬಹುಸಂಖ್ಯಾತರ ವಿರೋಧಿ ಇದ್ದೇವೆ. ಅವರಿಗೆ ರಿಸರ್ವೇಶನ್ ಕೊಡುವ ಸಲುವಾಗಿ ಸಂವಿಧಾನ ಬೇಕಾದ್ರೆ ಬದಲಾವಣೆ ಮಾಡ್ತೀವಂತ ಮಾತನ್ನ ಹೇಳ್ತಾರೆ. ಇವತ್ತು ನಾನು ರಾಹುಲ್ ಗಾಂಧಿ ಕೇಳಿಕ್ ಬಯಸ್ತೇನೆ, ನೀವು ಸಂವಿಧಾನ ರಕ್ಷಣೆಗಾಗಿ ಹೋರಾಟ ಮಾಡಿದ್ರಲ್ಲ, ಇಡೀ ಎಲ್ಲ ಕಡೆ ಮಾಡಿದ್ರಲ್ಲ. ಇವತ್ತು ನಿಮ್ಮ ಸರ್ಕಾರದ, ರಾಜ್ಯ ಸರ್ಕಾರದ ಒಬ್ಬ ಉಪಮುಖ್ಯಮಂತ್ರಿ ಸಂವಿಧಾನಕ್ಕೆ ಬದಲಾವಣೆ ಮಾಡ್ತೀರಿ ಅಂತ ಹೇಳ್ತಾರೆ. ಈಗೇನ್ ಹೇಳ್ತೀರಿ ಸ್ವಾಮಿ ನೀವು? ಅಂದ್ರೆ ಕಾಂಗ್ರೆಸ್ಸಿನ ಮುಖ ಏನಿದೆ, ಒಳಗೆ ಒಂದು ಮುಖ, ಹೊರಗೆ ಒಂದು ಮುಖ. ನಿಜವಾಗಿ ಯಾರಾದ್ರೂ ಯಾರಿಂದಾದ್ರೂ ಸಂಕಟ ಸಂವಿಧಾನಕ್ಕೆ ಇದೆಯಪ್ಪ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ನಿಂದ ಸಂಕಟ ಇದೆ ಅಂತೇಳಿ ಹೇಳಿ ನಮ್ಮ ಹದಿನೆಂಟು ಶಾಸಕರುಗಳ ಅಮಾನತು ಮಾಡಿದಂತ ಆದೇಶವನ್ನ ಹಿಂದಕ್ಕೆ ಪಡಿಬೇಕು ಮತ್ತು ಸರ್ಕಾರದಿಂದ ಸಂವಿಧಾನ ಸಂವಿಧಾನ ಬದಲಾವಣೆ ಮಾಡಿದಂತ ಉಪಮುಖ್ಯಮಂತ್ರಿಯನ್ನ ಆ ಸ್ಥಾನದಿಂದ ಕಿತ್ತು ಒಗಿಬೇಕಂತೇಳಿ ಈ ಹೋರಾಟದ ಮುಖಾಂತರ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷಗಳ ನಂತರವೂ ಕೂಡ ಕಾಂಗ್ರೆಸ್ಸಿನ ಮುಖವಾಡ ದಲಿತರನ್ನ ಮೋಸ ಮಾಡುವುದು, ಹಿಂದುಳಿದವರನ್ನ ಮೋಸ ಮಾಡುವುದು, ಬಹುಸಂಖ್ಯಾತರನ್ನ ಕಡೆಗಣಿಸುವುದು, ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ ಅನ್ನುವಂಥ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಕೈಯಲ್ಲಿ ಸಂವಿಧಾನವನ್ನು ಹಿಡ್ಕೊಂಡು ಢೋಂಗಿಯನ್ನ ಮಾಡಿ ಇವತ್ತವರ ನಿಜ ರೂಪವನ್ನ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯಿಂದ ಮತ್ತು ಮೊನ್ನೆ ನಡೆದಂತಹ ಬಜೆಟ್ನಲ್ಲಿ ನಾಲ್ಕು ಪ್ರತಿಶತ ಕಾಂಟ್ರಾಕ್ಟರ್ಶಿಪ್ನಲ್ಲಿ ಮುಸಲ್ಮಾನರನ್ನ ಆರಕ್ಷಣೆಯನ್ನ ಕೊಟ್ಟಿದ್ದಂತ ಕಾಂಗ್ರೆಸ್ ಯಾವುದೇ ಕಾರಣಕ್ಕೆ ಧರ್ಮ ಆಧಾರಿತ ರಿಸರ್ವೇಶನ್ ಅನ್ನ ಕೊಡ್ಲಿಕ್ಕೆ ಬರಲಾರ್ದು ಅನ್ನುವಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಃ ಸಂವಿಧಾನದಲ್ಲಿ ಬರೆದಿದ್ದ ಮೇಲೂ ಕೂಡ ಅವರ ಜೀವಿತ ಅವಧಿಯಲ್ಲೂ ಕೂಡ ಇಂತಹ ಒಂದು ಸನ್ನಿವೇಶಗಳು ಬಂದಾಗ ಕೂಡ ಅಂದಿನ ರಾಷ್ಟ್ರಭಕ್ತರು, ರಾಷ್ಟ್ರ ನಾಯಕರುಗಳು ಯಾವುದೇ ಕಾರಣಕ್ಕೆ ಧರ್ಮ ಆಧಾರಿತ ರಿಸರ್ವೇಶನ್ ಅನ್ನು ಕೊಡ್ಲಿಕ್ಕೆ ಬರಲ್ಲ ಅನ್ನುವಂಥದ್ದನ್ನ ಉಲ್ಲೇಖವನ್ನ ಇದೆ. ಇವತ್ತು ಕಾಂಗ್ರೆಸ್ ದೇಶ ವಿರೋಧಿ ನೀತಿಯನ್ನು ಅನುಸರಿಸಿ, ದಲಿತರ ವಿರೋಧಿಯನ್ನ ನೀತಿಯನ್ನು ಅನುಸರಿಸಿ ಕೇವಲ ಮುಸಲ್ಮಾನರನ್ನ ಓಲೈಕೆ ಮಾಡುವಂತ ಒಂದು ಷಡ್ಯಂತ್ರದಿಂದ ನಾಲ್ಕು ಪ್ರತಿಶತ ರಿಸರ್ವೇಶನ್ ಕೊಟ್ಟದನ್ನ ಭಾರತೀಯ ಜನತಾ ಪಕ್ಷ ಪ್ರತಿ ಕ್ಷಣವೂ ಅದನ್ನು ವಿರೋಧಿಸುತ್ತಲೇ ಬಂದಿದೆ. ಮತ್ತೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ, ನಾವು ಅವಶ್ಯಕತೆ ಬಿತ್ತು ಅಂದ್ರೆ ಮುಸಲ್ಮಾನರಿಗೆ ರಿಸರ್ವೇಶನ್ ಕೊಡ್ಲಿಕ್ಕೆ ನಾವು ಸಂವಿಧಾನವನ್ನ ಕೂಡ ಬದಲಾವಣೆ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿತನದ ಹೇಳಿಕೆಗೆ ಇವತ್ತು ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಯನ್ನು ಮಾಡಿದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಧಿಕ್ಕಾರವನ್ನು ಹಾಕ್ತೀವಿ. ಇವತ್ತು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಾನು ಒಂದು ಈ ಒಂದು ನಮ್ಮ ಕಾರ್ಯಕರ್ತರ ಒಂದು ಪ್ರತಿಭಟನೆ ಮುಖಾಂತರ ನಿಮ್ಮನ್ನ ಹೇಳಿಕೊಡ್ತೀನಿ, ನೀವೊಬ್ಬ ದಲಿತ ಮುಖಂಡರು, ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನ ಅಂಬೇಡ್ಕರ್ ಕೊಟ್ಟಿದ್ದ ಕಾರಣಕ್ಕಾಗಿಯೇ ಇವತ್ತು ನೀವು ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿಕ್ಕೆ ಬೆಳೀಲಿಕ್ಕೆ ಕಾರಣವಾಯಿತು. ಅನೇಕ ಬಡವರು, ಹಿಂದುಳಿದವರು, ದಲಿತರು, ಮಹಿಳೆಯರು ಎಲ್ಲರೂ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ರಾಜಕಾರಣದಲ್ಲಾಗಲಿ ಸಮಾಜ ಸೇವೆಯಲ್ಲಾಗಲಿ ಬೆಳೀಲಿಕ್ಕೆ ಏನಾದರೂ ಕಾರಣ ಇದೆ ಅಂದರೆ ಅದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿದಂಥ ಸಂವಿಧಾನ ಮಾತ್ರ ಇದೆ ಅನ್ನುವಂಥದ್ದನ್ನು ಎತ್ತಿ ಹೇಳ್ತೀನಿ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ತಾವು ನಿಮ್ಮ ಪಕ್ಷದ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಂವಿಧಾನವನ್ನ ಬದಲಾವಣೆ ಅವಶ್ಯಕತೆ ಬಿದ್ದಾಗ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಾಗ ಕೂಡ ನೀವು ರಾಜ್ಯಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಸಮರ್ಥನೆಯನ್ನು ಮಾಡ್ಕೊಳ್ತೀರಿ. ಇದು ನಿಮ್ಮ ಸುದೀರ್ಘ ಐವತ್ತು ವರ್ಷಗಳ ಕಾಲ ರಾಜಕಾರಣಕ್ಕೆ ಶೋಭೆ ತರುವಂಥದ್ದಲ್ಲ, ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಕೂಡ ಶೋಭೆ ತರುವಂಥದ್ದಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತು ಏನಾದರೆ ನೀವು ನಿಜವಾಗಿಯೂ ಸಂವಿಧಾನದ ರಕ್ಷಣೆಯನ್ನು ಮಾಡುವಂಥ ಈ ಮನಸ್ಥಿತಿ ಇದ್ರೆ, ನಿಜವಾಗಿಯೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಇದ್ರೆ, ಇವತ್ತು ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅವರನ್ನ ತಕ್ಷಣವಾಗಿ ರಾಜೀನಾಮೆಯನ್ನು ಪಡೆದು ಪಕ್ಷದಿಂದ ಹೊರಹಾಕಬೇಕನ್ನುವಂಥದ್ದನ್ನು ನಾವು ಭಾರತೀಯ ಜನತಾ ಪಕ್ಷವನ್ನು ಒತ್ತಾಯವನ್ನು ಮಾಡ್ತೀವಿ. ಇಲ್ಲ ಅಂದ್ರೆ ನಿಮ್ಮ ಢೊಂಗಿತನ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಿನ್ನೆ ರಾಜ್ಯಸಭಾ ಮತ್ತು ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದ ಸಂಸದರು ನಿಮ್ಮ ನಿಜ ಬಣ್ಣವನ್ನ ಹೊರಹಾಕಿದ್ದಾರೆ. ನಿಮ್ಮ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೇವಲ ನಾಟಕ ರೂಪದಲ್ಲಿ ಕೈಯಲ್ಲಿ ಒಂದು ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ನಾವು ಸಂವಿಧಾನ ರಕ್ಷಕರಂತೀವಿ. ಎಲ್ಲಿದ್ದೀರಿ ರಾಹುಲ್ ಗಾಂಧಿ ಅವರೇ?
ಏನಾದರೂ ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ಸಂವಿಧಾನ ರಕ್ಷಣೆ ಮಾಡುವಂತ ನಿಜವಾದ ಮನಸ್ಥಿತಿ ಇದ್ರೆ, ನಿಮ್ಮ ಉಪಮುಖ್ಯಮಂತ್ರಿಯನ್ನ ತಕ್ಷಣವಾಗಿ ರಾಜೀನಾಮೆ ಪಡೆದು ಪಕ್ಷದಿಂದ ಅವರಿಗೆ ವಜಾಗೊಳಿಸ್ಬೇಕನ್ನುವಂಥದ್ದನ್ನು ಒತ್ತಾಯನ ಮಾಡ್ತೀನಿ. ಇಪ್ಪತ್ತೆರಡು ತಿಂಗಳಲ್ಲಿ ರಾಜ್ಯದಲ್ಲಿ, ಬೀದರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಎಲ್ಲ ರೀತಿಯ ಅನ್ಯಾಯವನ್ನು ಮಾಡ್ತಾ ಇದೆ, ಬಡವರ ನ್ಯಾಯವನ್ನು ಹತ್ತಿಕ್ತಾ ಇದೆ, ಭ್ರಷ್ಟಾಚಾರವನ್ನ ತಾಂಡವಾಡ್ತಾ ಇದೆ. ಅಕ್ಕಿಯಲ್ಲಿ ಭ್ರಷ್ಟಾಚಾರ ಇರಬಹುದು, ಇವತ್ತು ಎಲ್ಲ ಯಾವ ಕಚೇರಿಯಲ್ಲಿ ಹೋಗಲಿ ಭ್ರಷ್ಟಾಚಾರ ಇರಬಹುದು. ಕ್ಲಬ್ಗಳು ಇವತ್ತು ಬೀದರ್ ಜಿಲ್ಲೆಯಲ್ಲಿ ಜೂಜಾಟ, I P L, matka, ಕಳ್ಳ ಸಾಗಾಣಿಕೆ ಅಕ್ಕಿ, ಹೀಗೆ ಮನೆಗಳ ಕಳ್ಳತನ, ದರೋಡೆ, ಹಾಡು ಹಾಗಲೆ ಕೊಲೆಗಡತನ ಎಲ್ಲವೂ ಇವತ್ತು ಕರ್ನಾಟಕ ಸರ್ಕಾರದ ಜೊತೆಯಲ್ಲಿ ಬೀದರ್ ಜಿಲ್ಲೆ ಉಸ್ತುವಾರಿ ಸಚಿವರೇ, ನಿಮಗೂ ಕೂಡ ನಾಚಿಕೆ ಆಗಬೇಕು. ಕಳೆದ ಇಪ್ಪತ್ತೆರಡು ತಿಂಗಳಲ್ಲಿ ಬೀದರ್ ಜಿಲ್ಲೆಯಲ್ಲಿ ನಿಮ್ಮ ಅನುಪಸ್ಥಿತಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಿಮ್ಮ ಕಿವಿಗಳು ಕಿವುಡಾಗಿದ್ದಾವೆ, ಕಣ್ಣುಗಳು ಕುರುಡಾಗಿದ್ದಾವೆ. ನೀವು ಜನಪ್ರತಿನಿಧಿಯಾಗಿ ಉಳಿದಿಲ್ಲ, ನೀವು ಭ್ರಷ್ಟರ ಏಜೆಂಟರಾಗಿದ್ದೀರಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಜಿಲ್ಲಾಡಳಿತ ಮೇಲಾಗಲಿ, ಅಧಿಕಾರದ ವರ್ಗಗಳ ಮೇಲಾಗಲಿ ಯಾವುದೇ ರೀತಿಯ ನಿಮಗೆ ಹಿಡಿತ ಇಲ್ಲ. ಹೀಗಾಗಿ ನೀವು ಕೂಡ ಅಸಮರ್ಥ ಸಚಿವರಾಗಿದ್ದೀರಿ. ಆ ಕಾರಣಕ್ಕಾಗಿ ತಾವುಗಳು ರಾಜೀನಾಮೆಯನ್ನು ಕೊಡಬೇಕು. ಇವತ್ತು ನಿಮ್ಮ ಉಪಮುಖ್ಯಮಂತ್ರಿಗಳು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂದಿದ್ದಾರೆ, ಅದಕ್ಕೆ ನಿಮಗೆ ಉತ್ತರ ಏನು? ಇವತ್ತು ಧರ್ಮ ಆಧಾರಿತ ರಿಸರ್ವೇಶನ್ ಕೊಡ್ಲಿಕ್ಕೆ ಬರುವುದಿಲ್ಲ, ಆದ್ರೆ ಮುಸಲ್ಮಾನರಿಗೆ ಗೌರ್ಮೆಂಟ್ ಕಾಂಟ್ರಾಕ್ಟ್ಶಿಪ್ ನಲ್ಲಿ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾರೆ, ಇದಕ್ಕೆ ನಿಮ್ಮ ಉತ್ತರ ಏನು? ಇವತ್ತು ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಕುಂಠಿತಗೊಂಡಿದೆ, ನಿಮ್ಮ ಉತ್ತರ ಏನು? ಇವತ್ತು ಎಲ್ಲ ಜೂಜಾಟ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ದೀರಾ, ನಿಮ್ಮ ಪಾಲು ಎಷ್ಟಿದೆ? ಇವತ್ತು ಬಡವರಿಗೆ ಕೇಂದ್ರ ಸರ್ಕಾರ ಕೊಡುವಂತ ಅಕ್ಕಿಯಲ್ಲಿ ಕಳ್ಳ ಸಾಗಾಣಿಕೆ ಆಗ್ತದೆ, ಅದರಲ್ಲಿ ನಿಮ್ಮ ಪಾಲು ಎಷ್ಟು? ಇವತ್ತು ಸರ್ಕಾರಿ ಜಮೀನುಗಳು ಕಬಳಿಸ್ತಾ ಇದ್ದಾರೆ, ಅದರಲ್ಲಿ ನಿಮ್ಮ ಪಾಲು ಎಷ್ಟು? ಏನಾದರೂ ಜನಪ್ರತಿನಿಧಿಗೆ ಗೌರವ ಕೊಡಬೇಕಾದ್ರೆ ನಾ ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉಸ್ತುವಾರಿ ಸಚಿವರು ಸಾರ್ವಜನಿಕವಾಗಿ ಹೇಳಿಕೆಗಳನ್ನು ಕೊಡ್ಬೇಕನ್ನೋ ಒತ್ತಾಯವನ್ನು ಮಾಡಿ ನಾನು ನನ್ನ ಮಾತಿಗೆ ವಿರಾಮನ ಕೊಡ್ತೀನಿ. ಬೋಲೋ ಭಾರತ್ ಮಾತಾ.
ಇವತ್ತು ಸಿದ್ದರಾಮಯ್ಯನವರ ಬಗ್ಗೆ, ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಈಗಾಗಲೇ ನಮ್ಮೆಲ್ಲ ನಾಯಕರು ಉಲ್ಲೇಖ ಮಾಡಿದ್ದಾರೆ. ಮೊನ್ನೆವರೆಗೆ ಅವರು ಕೇವಲ ಸಂವಿಧಾನದಲ್ಲಿ ನಾವು ಬದಲಾವಣೆ, ನಾವು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತೇನ್ ಹೇಳಿದ್ದಾರೆ ಅಂದ್ರೆ ನಾವು ಸಂವಿಧಾನವನ್ನೇ ಅದಕ್ಕಾಗಿ ಬದಲಾವಣೆ ಮಾಡ್ತೀವಿ ಅಂತ ಡೆಲ್ಲಿಯಲ್ಲಿ ಆನ್ ರಿಕಾರ್ಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಮುಂದೆ ಹೇಳಿದ್ದಾರೆ. ಇವತ್ತು ನಾನು ಆ ರೀತಿ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ನಾನು ಹೇಳಿದ್ ಯಾಕೆ ಅಂದ್ರೆ ಸಂವಿಧಾನದಲ್ಲಿ ಅಮೆಂಡ್ಮೆಂಟ್ ಆಗೋದಕ್ಕೋಸ್ಕರ ಅಂತ. ಹಿಂದೆ ಅನಂತಕುಮಾರ್ ಹೆಗಡೆ ಅವರು ಕೂಡ ಅದನ್ನೇ ಹೇಳಿದ್ರು. ಅವಾಗ ನೀವ್ಯಾಕೆ ಹೋರಾಟ ಮಾಡಬೇಕಾಗಿತ್ತು? ಇವತ್ತು ನೀವು ಅದನ್ನು ಮಾಡಿ ಹೇಳಿದ್ದೀರಿ. ಅನಂತಕುಮಾರ್ ಹೆಗಡೆ ಅವರು ಏನು ಮಾಡಿರ್ಲಿಲ್ಲ. ನೀವು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಬಿಲ್ ಅನ್ನು ಅಸೆಂಬ್ಲಿಯಲ್ಲಿ ತಂದು ಆ ನಂತರ ನೀವು ನಾವು ಇದನ್ನು ಬದಲಾವಣೆ ಆಗ್ಲಿಲ್ಲ ಅಂದ್ರೆ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದಿರಿ. ಇವತ್ತು ನಮ್ಮ ಇವೇ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ನಮ್ಮ ದಲಿತ ಮೋರ್ಚಾ, ನಮ್ಮ ಎಸ್ ಟಿ ಮೋರ್ಚಾಗಳು ಈ ಹೋರಾಟವನ್ನು ನಾವು ದಲಿತರ ಪರಿಶಿಷ್ಟ ಪಂಗಡದವರ ಮನೆ ಮನೆಗೆ ತಗೊಂಡು ಹೋಗೋರಿದ್ದೀವಿ ಈ ಹೋರಾಟವನ್ನು. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಜಿಲ್ಲೆಯಲ್ಲಿರುವಂತಹ ಎಲ್ಲಾ ದಲಿತ ಸಂಘಟನೆಗಳ ನಾಯಕರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಹಿಂದೆ ಕೂಡ ನೀವು ಹೋರಾಟ ಮಾಡಿದ್ದೀರಿ. ಅಮಿತ್ ಶಾ ಅವರ ಹೇಳಿಕೆಯನ್ನು ಇಟ್ಕೊಂಡು ಕೂಡ ಕಾಂಗ್ರೆಸ್ನವರು ಪರವಾಗಿ ಹೋರಾಟ ಮಾಡಿದಂತದನ್ನು ನಾವು ಗಮನಿಸಿದೀವಿ. ಆದ್ರೆ ನಾನು ವಿನಂತಿಯನ್ನು ಮಾಡ್ತೀನಿ ದಲಿತ ಸಂಘಟನೆ ಮಾಡ ತಮ್ಮಂದಿರಿಗೆ, ಇವತ್ತು ಅವರು ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಿಜವಾಗಿ ಹೊರಟಿದ್ದಾರೆ. ನಿನ್ನೆ ನಾವು ಲೋಕಸಭೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಜೆ ಪಿ ನಡ್ಡಾಜಿ ಅವರು ಈ ವಿಷಯವನ್ನು ಎತ್ತಿದಾಗ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾರ, ಸಂವಿಧಾನದಲ್ಲಿ ರಿಸರ್ವೇಶನ್ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಖರ್ಗೆ ಅವರಿಗೆ ಆಗ್ರಹ ಮಾಡ್ತೀನಿ, ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದ್ದಿದೆ. ಅದ್ರ ಹಿಂದೆ ನೀವು ಇದನ್ನೇ ಯಾವ ರೀತಿ ಅಪಪ್ರಚಾರ ಮಾಡಿದ್ದೀರಿ. ನಾವು ನೀವು ಅಪಪ್ರಚಾರ ಮಾಡಿದಾಗ ನಮ್ಮ ಅನಂತ್ ಕುಮಾರ್ ಹೆಗಡೆ ಅವರಿಗೆ ನಾವು ಲೋಕಸಭೆ ಟಿಕೆಟ್ ಅನ್ನು ಕೊಡಲಿಲ್ಲ. ಅದಕ್ಕೆ ಖರ್ಗೆ ಅವರೇ, ನೀವು ರಾಷ್ಟ್ರೀಯ ಅಧ್ಯಕ್ಷರಿದ್ದೀರಿ, ನಿಮ್ಮ ಹತ್ರ ವಿನಂತಿ ಮಾಡ್ತೀವಿ, ನೀವು ಕೂಡ ಆ ಒಂದು ಖರ್ಗೆ ನಿಮ್ಮ ಪಾರ್ಟಿಯ ಡೈರೆಕ್ಟರ್ ಪ್ರೊಡ್ಯೂಸರ್ ಅಂತ ನಿಮ್ಮದೇ ಸಚಿವರು ಹೇಳ್ತಾ ಇದ್ದಾರೆ. ಹನಿ ಟ್ರ್ಯಾಪ್ ಮಾಡುವಂತ ಸಚಿವ, ಆ ಸಚಿವರ ರಾಜೀನಾಮೆಯನ್ನು ಪಡಿಬೇಕು, ನಿಮ್ಮ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕು ಅಂತ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಿನ್ನೆ ಸಂಸ ಒಂದು ನೂರು ಕ್ವಿಂಟಲ್ ಅಕ್ಕಿ ಸಿಕ್ಕಿದೆ. ಅದು ಯಾವ ಅಕ್ಕಿ? ಈ ಗ್ಯಾರಂಟಿಯಲ್ಲಿ ಜನರಿಗೆ, ಬಡ ಜನತೆಗೆ ಹೋಗಬೇಕಾದಂತ ಅಕ್ಕಿ ನಗರಸಭೆಯ ಅಧ್ಯಕ್ಷನ ತಮ್ಮನ ಮನೆಯಲ್ಲಿ ಸಿಕ್ಕಿದೆ. ನಾಚಿಕೆ ಬರ್ಬೇಕು ಕಾಂಗ್ರೆಸ್ನವರಿಗೆ. ಇವರು ಪುಕ್ಕಟ್ಟೆ ಗ್ಯಾರಂಟಿ ಕೊಡೋದು ಎದಕ್ಕೋಸ್ಕರ ಅಂದ್ರೆ ಲೂಟಿ ಮಾಡೋದಕ್ಕೋಸ್ಕರ. ಇದೇ ಬಹಳ ದೊಡ್ಡ ಉದಾಹರಣೆ ಇದೆ. ಇವತ್ತು ಬೀದರ್ನಲ್ಲಿ ಇಲ್ಲಿನ ಸಚಿವರು ಲ್ಯಾಂಡ್ ಗ್ರಾಬಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಂವಿಧಾನದಲ್ಲಿ ಸಾಕಷ್ಟು ಮಾತುಗಳನ್ನ ಆಡ್ತಾರೆ. ಇವತ್ತಿನ ಬೀದರ್ನಲ್ಲಿರುವಂತಹ ಹತ್ತು ಎಕರೆ ಒಂದು ನಗರಸಭೆಯ ಜಮೀನಿಗೆ ಒಂಬತ್ತು ಎಕರೆ ಕಂಪೌಂಡ್ ಹಾಕ್ಸಿದ್ದಾರೆ, ಒಂದ್ ಎಕರೆ ಇವರು ಕಬ್ಜಾ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ತಮ್ಮ ಕುಟುಂಬದ ಸದಸ್ಯರಿಗೆ ಗುತ್ತಿಗೆ ಗುತ್ತೇದಾರಿಗೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಎಲ್ಲಾ ವಿಷಯಗಳನ್ನು ಇಟ್ಕೊಂಡು ಮುಂದೆ ಬರುವಂತಹ ದಿನದಲ್ಲಿ ನಾವು ನಗರಸಭೆಯನ್ನು ಕೂಡ ಮುತ್ತಿಗೆ ಹಾಕೋರಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಇವತ್ತು ದಿವಾಳಿ ಎದ್ದಿದೆ. ಈ ಸಿದ್ದರಾಮಯ್ಯನವರು ಕೂಡಲೇ ಈ ಹನಿ ಟ್ರ್ಯಾಪ್ ಮಂತ್ರಿಯ ಒಂದು ರಾಜೀನಾಮೆಯನ್ನು ಪಡ್ಕೊಳ್ಬೇಕು ಮತ್ತ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರ, ಆ ಹೇಳಿಕೆಯನ್ನು ಹಿಂಪಡಿಬೇಕು ಅಂತ ಒತ್ತಾಯ ಮಾಡ್ತಾ ಇವತ್ತು ನಾವು ಈ ಒಂದು ಹೋರಾಟವನ್ನು ಕೈಗೊಂಡಿದ್ದೀವಿ. ಈ ಹೋರಾಟದಲ್ಲಿ ಪಾಲ್ಗೊಂಡಂತ ನಮ್ಮ ಎಲ್ಲ ಕಾರ್ಯಕರ್ತ ಮಿತ್ರರಿಗೆ, ನಮ್ಮ ಪದಾಧಿಕಾರಿಗಳಿಗೆ, ನಮ್ಮ ಎಲ್ಲ ಶಾಸಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದ.
ಇವತ್ತು ಕಾಂಗ್ರೆಸ್ ಸರ್ಕಾರ ಸಂವಿಧಾನವನ್ನ ಲೆಕ್ಕಿಸದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಧಿಕ್ಕರಿಸಿ ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡ್ತಕ್ಕಂಥದ್ದು ಬಹುತೇಕ ನಮ್ಮೆಲ್ಲರಿಗೂ ಅತ್ಯಂತ ನಾಚಿಕೆಗೇಡಿನ ವಿಷಯ ಇದು. ನನಗೆ ಬಹಳ ವಿಚಿತ್ರ ಅನಿಸ್ತಾ ಇದೆ, ಈ ರಾಜ್ಯದಲ್ಲಿ ಬರೀ ಮುಸ್ಲಿಮರು ಮಾತ್ರ ಬಡವರ, ಬರೀ ಮುಸ್ಲಿಮರು ಮಾತ್ರ ನಿಮಗೆ ಓಟ್ ಕೊಟ್ಟು ಈ ಸರ್ಕಾರವನ್ನ ತಂದ್ರ, ದಲಿತರಲ್ಲಿ ಬಡವರಿಲ್ವಾ? ಕೋಳಿ ಸಮಾಜದಲ್ಲಿ, ಕುರುಬ ಸಮಾಜದಲ್ಲಿ, ಲಿಂಗಾಯತರಲ್ಲಿ, ಇವತ್ತು ಎಲ್ಲ ಸಮಾಜದಲ್ಲಿ ನಿಮಗೆ ಬಡವರು ಬಹುತೇಕ ನಿಮಗೆ ಕಣ್ಣಿಗೆ ಎಲ್ಲಿ ಕಾಣಲಿಲ್ಲ. ನಿಮಗೆ ಬಡತನ ಎಲ್ಲಿ ಕಾಣ್ತು ಅಂದ್ರೆ ಬರೀ ಮುಸ್ಲಿಮರಲ್ಲಿ ಮಾತ್ರ ನಿಮಗೆ ಬಡತನ ನೋಡೋದು ಸಿಕ್ತು. ಅದಕ್ಕಾಗಿ ಸಂವಿಧಾನವನ್ನ ಧಿಕ್ಕರಿಸೋದ್ರ ಮುಖಾಂತರ ನೀವೇನು ಈ ಸರ್ಕಾರಿ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಟ್ಟಿದ್ದೀರಲ್ಲ, ನಾವು ಇದರ ವಿರುದ್ಧ ಹೋರಾಟ ಮಾಡ್ತೇವೆ. ವಿಧಾನಸಭೆ ಒಳಗೂ ಹೋರಾಟ ಮಾಡ್ತೇವೆ, ಹೊರಗೂ ಹೋರಾಟ ಮಾಡ್ತೇವೆ. ಭಾರತೀಯ ಜನತಾ ಪಾರ್ಟಿ ನಾವು ಮುಸ್ಲಿಮರ ವಿರೋಧಿಗಳಲ್ಲ. ನೀವು ಮುಸ್ಲಿಮರ ಮೇಲೆ ಪ್ರೀತಿ ಇದ್ರ ಸಾಕಷ್ಟು ಜನ ಮುಸ್ಲಿಮಗಳು ಬಡವರ, ಅವ್ರಿಗೆ ಮನಿ ಕಟ್ಕೊಡ್ರಿ, ಅವ್ರಿಗೆ ಶಿಕ್ಷಣಕ್ಕಾಗಿ ಒತ್ತು ಕೊಡ್ರಿ, ಅವರಿಗೆ ಆರೋಗ್ಯದ ಸೌಲಭ್ಯಗಳು ಕೊಡ್ರಿ. ಆದ್ರೆ ನೀವು ಏನು ಸಂವಿಧಾನವನ್ನ ಗಾಳಿಗೆ ತೂರಿ ಈ ಮೀಸಲಾತಿಯನ್ನು ಕೊಡ್ತಾ ಇದ್ದೀರಲ್ಲ, ಬಹುತೇಕ ಈ ರಾಜ್ಯದಲ್ಲಿ ಕೊಂಚಿಕರೋ ಸಮಾಜ, ಹಕ್ಕಿ ಪಿಕ್ಕಿ ಜನಾಂಗ, ಅದೆಷ್ಟೋ ಜನಾಂಗಗಳು ಇವತ್ತಿಗೂ ಕೂಡ ರೋಡ್ ಮೇಲೆ ಇರ್ತಕ್ಕಂಥದ್ದು ಆ ಬಡವರು ನಿಮ್ಗೆ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ನಮಗ್ ತಾವೇನು ಅಮಾನತು ಮಾಡಿರಿ, ಅಮಾನತ್ ಅಷ್ಟೇ ಅಲ್ಲ, ನೀವೇನು ಶಿಕ್ಷೆ ಕೊಟ್ಟರು ಈ ನೀತಿಯ ವಿರುದ್ಧ ತಾವೇನು ಕರ್ನಾಟಕದ ವಿಧಾನಸಭೆ ನಾವು ಅದೊಂದು ರಾಜ್ಯದ ಏಳು ಕೋಟಿ ಜನರ ದೇವಾಲಯ ಅಂತ ಹೇಳಿ ನಾವು ಆರಾಧನೆ ಮಾಡ್ತೇವೆ. ಆ ದೇವಾಲಯದಲ್ಲಿ ತಾವು ಔರಂಗಜೇಬನ ಆಡಳಿತ, ಟಿಪ್ಪು ಸುಲ್ತಾನನ ನೀತಿಗಳನ್ನ ತಾವೇನ್ ತರ್ಲತ್ತೀರಿ, ಇದ್ರ ವಿರುದ್ಧ ನಾವು ತೊಡೆ ತಟ್ಟಿ ಹೋರಾಟ ಮಾಡ್ತದೆ ಭಾರತೀಯ ಜನತಾ ಪಾರ್ಟಿ. ಬಂಧುಗಳೇ, ಇದ್ರ ಜೊತೆಗೆ ತಾವೆಲ್ಲರೂ ಕೇಳಿದ್ದೀರಿ, ಅನಂತ್ ಕುಮಾರ್ ಹೆಗಡೆಯವರು ಏನೂ ಮಾತೇ ಆಡಿರ್ಲಿಲ್ಲ, ಸಂವಿಧಾನ ಬದಲಾವಣೆ ಮಾಡ್ತಾರಂತ ಹೇಳಿ ಇವತ್ತು ನೀವು ಆರೋಪ ಮಾಡಿದ್ರಿ. ವಿದೇಶದಲ್ಲಿ ಹೋಗಿ ರಾಹುಲ್ ಗಾಂಧಿ ಅವರು ಲಂಡನ್ ಒಳಗೆ ಕುಂತು ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಜವಾಬ್ದಾರಿ ವ್ಯಕ್ತಿ, ಇನ್ನೇನು ಕೆಲವೇ ದಿವಸದೊಳಗೆ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳಿ ಹೊರಟವರು ಬೇಜವಾಬ್ದಾರಿತನದ ಹೇಳಿಕೆ, ಸಂವಿಧಾನವನ್ನ ಮುಸ್ಲಿಮರ ರಕ್ಷಣೆಗಾಗಿ ನಾವು ಬದಲಾವಣೆ ಮಾಡ್ತೀವಿ ಅಂತಿದ್ರಲ್ಲ, ತಾವು ಈ ಮಾತನ್ನ ವಾಪಸ್ ತಕ್ಕೋಬೇಕು. ಏಳು ಕೋಟಿ ಕನ್ನಡಿಗರಿಗೆ ತಾವು ಕ್ಷಮೆಯನ್ನ ಕೇಳಬೇಕು. ಇದ್ರ ಜೊತೆಗೆ ತುಂಬಾ ನೋವಿನಿಂದ ಹೇಳ್ತೇನೆ, ಏನು ಆಲಮಟ್ಟಿ ಜಲಾಶಯ ನಾರಾಯಣಪುರ ಬಸವಸಾಗರ ಜಲಾಶಯದಿಂದ ತಾವು ತುಲನೆ ಮಾಡಿ ನೋಡ್ರಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಕನ್ನಡದ ಅತ್ಯಂತ ಪ್ರತಿಷ್ಠಿತ ಚಾನೆಲ್ ಟ್ವೆಂಟಿ ಫೋರ್ ಇಂಟು ಸುವರ್ಣದೊಳಗ ಇವತ್ತು ಹೇಳಿದ್ರು ರಮೇಶ್ ಚಿಗಣಿ ಚಿಗಜಣಗಿ ಅವರು, ಫೆಬ್ರವರಿ ತಿಂಗಳದೊಳಗ ಎಷ್ಟು ಟಿ ಎಂ ಸಿ ನೀರ ಎಲ್ಲಿ ಬಸವಸಾಗರದೊಳಗಿತ್ತು, ಆಲ್ಮಟ್ಟಿ ಒಳಗಿತ್ತು, ಸುಮಾರು ಅರವತ್ತು ಟಿ ಎಂ ಸಿ ನೀರಲ್ಲಿತ್ತು. ಇವತ್ತು ಮೂವತ್ತು ಟಿ ಎಂ ಸಿ ನೀರು ನಿಮಗ ಆಲ್ಮಟ್ಟಿದೊಳಗೆ ನೋಡ್ಲಿಕ್ಕೆ ಸಿಗಲ್ಲ, ಬಸವಸಾಗರದೊಳಗೆ ನೋಡ್ಲಿಕ್ಕೆ ಸಿಗಲ್ಲ. ಇದಕ್ಕೆ ಕಾರಣ ಏನು? ತೆಲಂಗಾಣದ ಮೇಲೆ ನಿಮ್ಮ ಪ್ರೀತಿ. ಹಾಗಾದ್ರೆ ಈ ರಾಜ್ಯದ ಜನ ನಿಮಗೆ ಓಟ್ ಕೊಡ್ಲಿಲ್ಲ, ಈ ರಾಜ್ಯದ ರೈತರ ಮೇಲೆ ನಿಮಗೆ ಪ್ರೀತಿ ಇಲ್ಲ, ಅದಕ್ಕಾಗಿ ಜನ ಶಾಪ ಹಾಕ್ತಾ ಇದ್ದಾರೆ ನಿಮ್ಮ ಮೇಲೆ. ಹಾಗಾಗಿ ಎಲ್ಲಿವರೆಗೆ ಉತ್ತರ ಕರ್ನಾಟಕದ ಜನರಿಗೆ, ಸಮಸ್ತ ಏಳು ಕೋಟಿ ಕನ್ನಡಿಗರಿಗೆ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಈ ರೈತರಿಗೆ ಇವತ್ತು ಜನ ಗೋಳಿಡ್ತಾ ಇದ್ದಾರ. ಹತ್ತಿ ಹಾಕ್ಯಾರ, ಮೆಣಸಿನಕಾಯಿ ಹಾಕ್ಯಾರ, ತರಕಾರಿ ಹಾಕ್ಯಾರ, ನೀರಿಲ್ಲ ಅಂತ ಹೇಳಿ ಕಲ್ಯಾಣ ಕರ್ನಾಟಕದ ಜನ ಸಾಕಷ್ಟು ಜನ ಗುಳೆ ಹೋಗಿದ್ದಾರ. ಇವ್ರ ಮೇಲೆ ನಿಮಗೆ ಪ್ರೀತಿ ಇಲ್ಲ, ತೆಲಂಗಾಣದವ್ರ ಮೇಲೆ ನಿಮ್ಗೆ ಅಪಾರ ಪ್ರೀತಿ. ಯಾಕ? ಅಲ್ಲಿ ಕಾಂಗ್ರೆಸ್ ಸರ್ಕಾರದ ಅಂತ ಹೇಳಿ. ಹಾಗಾಗಿ ಇವೆಲ್ಲರ ವಿರುದ್ಧ ನಾವು ನಿರಂತರವಾಗಿ ಹೋರಾಟ ಮಾಡ್ತೇವೆ. ನ್ಯಾಯ ಸಿಗುವವರೆಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತದೆ. ಧನ್ಯವಾದಗಳು.
ಎಲ್ಲ ಗೊತ್ತಿದ್ದ ಹಾಗೆ ಏನ್ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದ ಮೇಲೆ ಇವತ್ತ ಬಹಳಷ್ಟು ನಮ್ಮ ಪಕ್ಷದ ಶಾಸಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ಅನ್ಯಾಯ ಮಾಡ್ತಾ ಇದ್ದಾರೆ ಗೊತ್ತಾ. ಬಹಳಷ್ಟು ಕಡೆ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕೋದು ತಾವು ಮೊನ್ನೆ ಕೂಡ ನೋಡ್ತಾ ಇದ್ರಿ. ಹದಿನಾರನೇ ಅಧಿವೇಶನದಲ್ಲಿ ನಮ್ಮ ಹದಿನಾ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿ ಆರು ತಿಂಗಳ ಅಮಾನತು ಮಾಡಿದ್ದಾರೆ ಗೊತ್ತಾ. ಒಂದು ದೇಶದ ರಾಜಕಾರಣನೇ ಇವತ್ತ ಕಾಂಗ್ರೆಸ್ ಸರ್ಕಾರ ಮೊದಲಿನ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಅದರಂತೆ ಏನು ನಿನ್ನೆ ಇವತ್ತ ಕಾಂಗ್ರೆಸ್ನವರು ಯಾವಾಗ್ಲೂ ಹೇಳ್ತಾರ ಸಂವಿಧಾನ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ. ಇವತ್ತು ನಿನ್ನೆ ಏನು ಒಂದು ಸಮಾಜದ ಒಂದು ಧರ್ಮಕ್ಕೆ ಸಂತೋಷ ಪಡಿಸ್ಲಾಕ ಇವತ್ತ ಸಂವಿಧಾನನ್ನೇ ಬದಲಾವಣೆ ಮಾಡ್ತಾ ಅಂತಂದಾರೆ ಇವತ್ತ. ಇವತ್ತು ನಾವು ನೋಡ್ಬೋದು, ರಾಹುಲ್ ಗಾಂಧಿ ಅವರು ಎಲ್ಲೇ ಹೋಗ್ಲಿ ಸಂವಿಧಾನ ಒಂದು ಪೇಪರ್ ಹಿಡ್ಕೊಂಡು ಸಂವಿಧಾನ ಬಗ್ಗೆ ಮಾತಾಡ್ತಾರ. ಇವ್ರಿಗೆ ಏನೇ ನೈತಿಕತೆ ಇದೆ ಗೊತ್ತಾ? ಇವತ್ತು ಅವ್ರದೇ ಪಕ್ಷದ ಒಬ್ಬ ಉಪಮುಖ್ಯಮಂತ್ರಿ ಮತ್ತು ರಾಜ್ಯದ ಅಧ್ಯಕ್ಷರು ಸಂವಿಧಾನ ಬದಲಾವಣೆ ಮಾಡ್ತಾರಂತ ಹೇಳ್ತಾ ಇದ್ದಾರ. ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಕ್ಷವರು ಇವತ್ತು ಆಗ್ರಹ ಮಾಡ್ತೇವೆ, ಉಪಮುಖ್ಯಮಂತ್ರಿ ಸ್ಥಾನದಿಂದ ಅವ್ರಿಗೆ ಕೆಳಗಿಳಿಸಿ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಉಚ್ಚಾಟನೆ ಮಾಡಬೇಕು ಅಂತ ಈ ಪ್ರತಿಭಟನೆ ಮುಖಾಂತರ ಹೇಳ್ತಾ ಇದ್ದೆವು. ಅದರಂತೆ ತಾವು ನೋಡ್ತಾ ಇದ್ರಿ ಗೊತ್ತಾ, ಕಾಂಗ್ರೆಸ್ ಪಕ್ಷ ಯಾವ ತರ ಇದೆ ಅಂತ. ಇವತ್ತು ಆ ಕಾಂಗ್ರೆಸ್ ಪಕ್ಷದಂತ ಮುಖಂಡರುಗಳು ಅವ್ರು ಯಾವಾಗೂ ಕೂಡ ಅವರವರ ಪಕ್ಷದವರಿಗೆ ಯಾವ ಬುದ್ಧಿ ಕೊಯ್ತಾರ. ಇವತ್ತು ಹನಿ ಟ್ರ್ಯಾಪ್ ಮುಖಾಂತರ ತಾವು ನೋಡ್ತಾ ಇದ್ರಿ ಗೊತ್ತಾ, ಏನ್ ಗೊತ್ತಾ, ಆಡಳಿತ ಪಕ್ಷದ ಸಚಿವರೇ ಹೇಳ್ತಾ ಇದ್ದಾರೆ ಗೊತ್ತಾ, ನಮ್ಮ ಪಕ್ಷದವರೇ ಇವತ್ತು ಹನಿ ಟ್ರ್ಯಾಪ್ ಮೂಲಕ ನಮ್ಮನ್ನು ತೇಜೋವಧೆ ಮಾಡ್ತಾ ಇದ್ದಾರಂತ. ಅಂದ್ರೆ ಎಷ್ಟು ಕೀಳು ಮಟ್ಟದ ರಾಜಕಾರಣ ಈ ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾ ಇದಾರ.
ಮುಂಬರುವ ದಿನಗಳಲ್ಲಿ ಈ ಕಾಂಗ್ರೆಸ್ ಪಕ್ಷವನ್ನು ಕಿತ್ತೊಗೆದು ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಗ್ತದೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಫೋರ್ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಆ ಫೋರ್ ಪರ್ಸೆಂಟ್ನಲ್ಲಿ ಪರ್ಟಿಕ್ಯುಲರ್ ಮುಸ್ಲಿಮ್ಸ್ ಅಂತಂದೇ ಇಲ್ಲ. ಇವ್ರು ಮಾಡ್ತಾ ಇರೋದು ಯಾವ ಅಂದ್ರೆ, ಇವಾಗ ಸ್ವಲ್ಪ ಇವಾಗ ನನ್ನ ಮೀಡಿಯಾ ಅಣ್ಣವ್ರು ಕೇಳಿದ್ರು ಹನಿ ಟ್ರ್ಯಾಪ್ ಅಂತೆ. ಹನಿ ಟ್ರ್ಯಾಪ್ ಅನ್ನೋದು ನಮಗೆ ಗೊತ್ತಿಲ್ಲ. ಆ ಟ್ರ್ಯಾಪು ಅದು ಇದು ನಾವು ಯಾವ ಥರನೂ ಅದ್ರಲ್ಲಿ ನಾವೆಲ್ಲ ಬಿ ಜೆ ಪಿದವರು, ನಮ್ಮ ಭಾರತೀಯ ಜನತಾ ಪಕ್ಷ ಎದ್ರಲ್ಲೂ ಇನ್ವಾಲ್ವ್ ಇಲ್ಲ. ನಿಮ್ಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ ಎಲ್ಲಿ ಗೊಂದಲ ಇದೆ ಅದು ಎಲ್ಲರೂ, ಈವನ್ ನಮ್ಮ ಮೀಡಿಯಾ ಅಣ್ಣವ್ರಿಗೂ ಎಲ್ಲ ಗೊತ್ತಿದೆ ಹಾಗೂ ನಮ್ಮ ಭಾರತೀಯ ಜನತಾ ಪಕ್ಷದವ್ರಿಗೂ ಎಲ್ಲ ಗೊತ್ತಿದೆ. ನಿಮಗೆ ಗೊತ್ತಿರೋ ಪ್ರಕಾರ ಯಾವ ತರ ವೋಟ್ ಬ್ಯಾಂಕಿಂಗ್ ಅನ್ನೋದು ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಮೈಂಡ್ ಸೆಟ್ ಮಾಡ್ಕೊಂಡಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ ಇವ್ರು ಮಾಡ್ತಾ ಇರೋದು ತುಂಬಾ ತಪ್ಪು. ಬಡವರಿಗೆ ಬಡವರಿಗಂತೂ ಇವ್ರು ನೋಡ್ತಾ ಇಲ್ಲ. ನಮ್ಮ ನಮ್ದು ಆಕ್ಚುಲಿ ನಮ್ಮ ಭಾರತೀಯ ಜನತಾ ಪಕ್ಷ ನಾವು ನೋಡೋದು ಬಡವರಿಗೆ, ನಾವು ಇರೋದು ಬಡವರ ಸಲುವಾಗಿ. ಬಡವರಿಗೆ ನಾವೇನಾದ್ರೂ ಒಂದು ಒಂದು ಲೈಫಲ್ಲಿ ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡ್ತಾರಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷ ಯಾವಾಗ್ಲೂ ಅವ್ರ ಬೆನ್ನೆಲುಬಾಗಿ ನಿಲ್ಲುತ್ತೆ. ಅದು ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ. ಸೊ ನಮ್ಮ ಭಾರತೀಯ ಜನತಾ ಪಕ್ಷ ಯಾವಾಗ್ಲೂ ಮುನ್ನಡೆನೇ ಇದೆ. ಆ ಮುನ್ನಡೆಗೆ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎರಡ್ ಸಾವಿರ ಕೊಡ್ತೀವಿ ಅಂದ್ಬಿಟ್ಟು ಹೆಣ್ಮಕ್ಳು.